Hi guys, welcome back to another new video in our YouTube channel. ಇವತ್ತು ನಾವು ಸ್ಪೆಷಲ್ ಚಿಕನ್ ಸಾರು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀವಿ. ಜಗ್ಗಂತೂ ತಂಡಿ ಐತಿ ಬೆಂಗಳೂರಾಗ, ಹಂಗಾಗಿ ಇವತ್ತು ಮೂರು ಜನ ಇದೀವಿ. ಎಷ್ಟು 750 ಗ್ರಾಮ್ chicken ಐತಿ. ಆ 750 ಗ್ರಾಮ್ chicken ಹೆಂಗೆ ಮಾಡೋದು ಟೇಸ್ಟಾಗಿ ಎಲ್ಲರಿಗೆ ಮೂರು ಜನಕ್ಕೆ ಆಗೋಂಗೆ ಮಾಡೋಣ ಬರ್ರಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ Subscribe ಮಾಡೋ ಚಾನಲ್ಗೆ Subscribe ಮಾಡ್ಕೊಂಬಿಡ್ರಿ. ಮತ್ತೆ ಯಾಕೆ ತಡ, let's get start. 750 gram chicken ಐತಿ, ಅದ್ರ ಜೊತೆ ಎರಡು ಉಳ್ಳಾಗಡ್ಡಿ ಮತ್ತು ಎರಡು ಟೊಮೆಟೊ ಹಣ್ಣು ಸಣ್ಣವು, ಇವು ಮೂರು ಜನಕ್ಕೆ ನೆನಪಿಟ್ಕೋರಿ. ಇಷ್ಟ ನೋಡು ಸಜ್ರಿ, ಡಬ್ರಿ ಇಡ್ರಿ, ಕಾಯಕ್ಕೆ ಬಿಡ್ಬೇಕು ಸ್ವಲ್ಪ. ಈ ಡಬ್ರಿ ಕಾದೈತಿ, ಎಣ್ಣೆ ಹಾಕ್ರಿ ಸ್ವಲ್ಪ. ಅದೆಲ್ಲ ಡಬ್ರಿ ತಳಕ್ಕೆಲ್ಲ ಹತ್ಬೇಕು, ಅಷ್ಟು ಎಣ್ಣೆ ಹಾಕ್ರಿ ಸಾಕು, ಜಾಸ್ತಿ ಹಾಕಕ್ಕೆ ಹೋಗ್ಬಿಡ್ರಿ. ಚಿಕನ್ನಾಗ ಎಣ್ಣೆ ಇರುತ್ತೆ ಹಂಗಾಗಿ ಐತಿ. ಅದಕ್ಕೆ ಹೆಚ್ಚಿಟ್ಕೊಂಡಿದ್ದ ಉಳ್ಳಾಗಡ್ಡೆ ಹಾಕ್ರಿ. ಈ ಉಳ್ಳಾಗಡ್ಡೆ ಹಾಕಿದ್ರಿ, ಉಳ್ಳಾಗಡ್ಡೆ ಹಾಕಿದ್ಮ್ಯಾಗ ಅದು ಸ್ವಲ್ಪ ಕೆಂಪಾಗೋ ಮಟ್ಟ ಬಿಡ್ಬೇಕು ಮಿಕ್ಸ್ ಮಾಡಾಕ. ಈಗ ಇಷ್ಟು ಕೆಂಪಾಗೈತಿ. ಏನು ಉಳ್ಳಾಗಡ್ಡಿ ಎಣ್ಣೆಗೆ ಹಾಕಿದ್ದು ಇನ್ನೊಂದು ಸ್ವಲ್ಪ ಡ್ರೈ ಹಾಕಿ ಬಿಡ್ಬೇಕು ಇಷ್ಟ ಮುಚ್ಚಿ. ಎಲ್ಲ ರೆಡ್ ಆಗ್ಯಾವು. ನೆಕ್ಸ್ಟು ಹೆಚ್ಚಿಟ್ಕೊಂಡಂಥ ಟೊಮೆಟೊ ಅದಕ್ಕೆ ಹಾಕ್ರಿ. ಟೊಮೆಟೊನ ಎಣ್ಣೆಗೆ ಹಾಕ್ಬಿಡ್ರಿ. ಎಣ್ಣೆಗೆ ಹಾಕ್ಬಿಟ್ರೆ ಅದು ರಿಯಾಕ್ಷನ್ ಆಗುತ್ತೆ, ಜಾಸ್ತಿ ಸೌಂಡು ಮತ್ತು ಒತ್ಕೊಂಡ್ಬಿಡುತ್ತೆ ಬೇಗ ಬೇಗ. ಹಂಗಾಗಿ ಉಳ್ಳಾಗಡ್ಡಿ ಕೆಂಪಾದ್ಮೇಲೆ ಅದ್ರ ಜೊತೆ ಟೊಮೆಟೊನ ಹಾಕ್ಬೇಕು. ಇಷ್ಟು ಹಾಕಿ ಮಿಕ್ಸ್ ಮಾಡಿರಿ. ನೆಕ್ಸ್ಟ್ ಇವಾಗ ತೊಳೆದಿಟ್ಕೊಂಡಂಥ chicken ಐತಲ್ಲ, ಅದನ್ನ ಹಾಕ್ಬೇಕು. ಚಿಕನ್ನು ಕ್ಲೀನಾಗಿ ತೊಳೆದಿಟ್ಕೊಂಡಿವಿ, 750 ಗ್ರಾಮು. ಇದನ್ನ ಇದ್ರ ಜೊತೆ ಹಾಕ್ಬೇಕು ಈಗ ಎಣ್ಣೆಗ. ಇದ್ರಾಗ ನೀರು ಇರಬಾರ್ದು, ಹಂಗತೆ ನೀರು ಇರ್ಲಾರ್ದಂಗೆ ತೆಗೆದು ಹಾಕ್ಬೇಕಂದ್ರೆ ನೀರು ಮಿಕ್ಸ್ ಆಗಲ್ಲ ಚಿಕನ್ ಮಾಡೋ ಮುಂದೆ, ಟೇಸ್ಟ್ ಆಗುತ್ತೆ. ಈಗ ಆ ಚಿಕನ್ನು ಅದು ಉಳ್ಳಾಗಡ್ಡಿ ಕೆಂಪಾದ್ಮೇಲೆ ಚಿಕನ್ ಹಾಕೊಂಡಿವಲ್ಲ, ಆ ಚಿಕನ್ ಆದಮೇಲೆ ಇದ್ರ ಜೊತೆ ಅರ್ಶಿನ ಪುಡಿ ಹಾಕ್ಬೇಕು. ಸ್ವಲ್ಪ ಒಂದು ಚಮಚ ಹಾಕ್ರಿ ಸಾಕು. ಅರ್ಶಿನ ಪುಡಿ ಹಾಕಿ ನೆಕ್ಸ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕ್ಬೇಕು. ಹಾಕಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಕ್ಲೋಸ್ ಮಾಡಿಬಿಡ್ರಿ. ಸ್ವಲ್ಪ ಒಂದು 5 ನಿಮಿಷ ಬಿಟ್ಟು ಬಿಡೋಕೆ ಕಷ್ಟ ಬಾಯ್ಲ್ ಆಗೋಕೆ. ಯಾವುದೋ ನಾನ್ ವೆಜ್ ಮಾಡಿದ್ರು ಕ್ಲಿಯರಾಗಿ ಬಾಯ್ಲ್ ಆಗ್ಬೇಕು. ಅದು ಬಾಯ್ಲ್ ಆಗದೆ ಯಾವುದೋ ನಾನ್ ವೆಜ್ ತಿಂದರೂ ನಿಮ್ಗೆ ಹೊಟ್ಟಿಗೆ ಅಷ್ಟೊಂದು ಇದಾಗಲ್ಲ ಮತ್ತು ಸೈಡ್ ಎಫೆಕ್ಟ್ ಎಲ್ಲ ಆಗ್ತದೆ. ಹಂಗಾಗಿ ಬೇರೆ ಬೇರೆ ಕಂಟ್ರಿ ಒಳಗೆಲ್ಲ ನಾನ್ ವೆಜ್ ಜಾಸ್ತಿ ತಿಂತಾರಂದ್ರೆ ಅವ್ರು ಅದ್ರ ಫಿಟ್ನೆಸ್ ಇರ್ತಾರೆ. ಆ ರೀಸನ್ ಏನಂದ್ರೆ ಅವ್ರು ಕರೆಕ್ಟಾಗಿ ಬಾಯ್ಲ್ ಮಾಡಿ ತಿಂತಾರೆ ಯಾವುದೋ ನಾನ್ ವೆಜ್ ತಿನ್ನಲಿ. ನಮ್ಮ ಇಂಡಿಯಾದಾಗ ಹಂಗಿಲ್ಲ, ಅದನ್ನ ಅರ್ಧಂಬರ್ಧ ಎಲ್ಲ ಬಾಯ್ಲ್ ಮಾಡಿ ಹಂಗೆ ತಿಂದ್ಬಿಡ್ತಾರೆ. ಹಂಗಾಗಿ ಫ್ಯಾಟ್ ಎಲ್ಲ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ ಬಾಡಿ ಒಳಗೆ, ಅವಾಗ ದಪ್ಪ ಆಗಿಬಿಡ್ತೀವಿ ಜಗ್ಗಟ್ಟಾಗ. ನಾವು ನೋಡ್ರಿ ಹೆಂಗದೀವಿ.
ಚಿಕನ್ ಮಾಡಿದ್ರೆ ಚಿಕನಿಗೆ ಕಂಪಲ್ಸರಿ ಕಾಯಿ ಹಾಕ್ಬೇಕು. ಕಾಯಿ ಅಂದ್ರೆ ಕೊಬ್ಬರಿ, ಹಸೆಕಾಯಿ ತಂದು ಒಡೆದು ಸಣ್ಣ ಮಾಡಿ ಮಿಕ್ಸರ್ ಹಾಕಿ ಹಾಕ್ಬೇಕು. ಇದ್ರ ಜೊತೆ ಹಾಕೋ ಮುಂದೆ ಮಸಾಲೆ ಮಿಕ್ಸ್ ಮಾಡಬೇಕು.
ಯಾವ ಇವು ಇವೆಲ್ಲ?
ಐತಿ. ಇದನ್ನ ಒಂದು ಕಡೆ ಒಂದು ಪ್ಲೇಟ್ನ ಹಾಕೋಬೇಕು ತೆಗೆದು. ಕೊಬ್ಬರಿನ ಸಣ್ಣ ಮಾಡ್ಕೊಂಬಿಡ್ರಿ ಮಿಕ್ಸರ್ ಹಾಕೊಂಡು. ಇದ್ರಾಗ ಭಾಳ ಕೊಬ್ಬರಿ ಇದೆ, ಹಂಗಾಗಿ ಸಣ್ಣ ಜಾರ್ ಐತಿ ಇದು. 2 ಸಲ ಹಾಕ್ಕೊಂತೀನಿ ನಾನು. ಚಿಕನ್ ಎಲ್ಲ ಬಾಯ್ಲ್ ಆಗೈತಿ ಫುಲ್ಲು, ಎಣ್ಣೆಲ್ಲ ಬಿಟ್ಟೈತಿ. ಖಾರ ಪುಡಿ ಹಾಕಿ ನೆಕ್ಸ್ಟ್ ಖಾರ ಪುಡಿ ಹಾಕಿ ಹೆಂಗೈತೆ ಮಿಕ್ಸ್ ಮಾಡ್ಬೇಕು. ಈಗ ಬಾಯ್ಲ್ ಆಗ್ಬಿಟ್ಟೈತಿ ಫುಲ್ ಇದು ಚಿಕನ್. ವಾಪಸ್ ವಾಪಸ್ ಮತ್ತೇನು ಅದನ್ನು ಬಾಯ್ಲ್ ಮಾಡೋ ಅವಶ್ಯಕತೆ ಇಲ್ಲ. ಈ ಥರ ಬಾಯ್ಲ್ ಮಾಡಿ ಇನ್ನೊಂದು ಕುದಿ ಮುಚ್ಚಬೇಕು. ಬಂದೈತಿ. ಅದಾದ್ಮ್ಯಾಗ ನಾವು ಮಿಕ್ಸರ್ ಹಾಕೊಂಡಿದ್ದು ಕೊಬ್ಬರಿ ಹಾಕ್ಬಿಡಿನಿ ಅದಕ್ಕೆ. ಕೊಬ್ಬರಿ ಇದಕ್ಕಿಂತ ಮುಂಚೆ ಅದು ಇನ್ನೊಂದು ಬೆಳ್ಳುಳ್ಳಿ ಅದೆಲ್ಲ ಮಿಕ್ಸ್ ಮಾಡಿದ್ನಲ್ಲ, ಅದನ್ನ ಹಾಕಿದ್ದೀನಿ ಅದಕ್ಕೆ.
ಜಲ್ದಿ ಜಲ್ದಿ.
ಹಾಕಿ ಮಿಕ್ಸ್ ಮಾಡ್ರಿ ಹಿಂಗತೆ. ಸಖತ್ತಾಗಿ ಹೆಂಗೆ ಬಂತು ನೋಡಿ ಚಿಕನ್. ಹೋಟೆಲ್ನಾಗ ನೀವು ಯಾವ ಹೋಟೆಲ್ ತಿಂದ್ರೆ ಹಿಂಗತೆ ಚಿಕನ್ ಆಗಲ್ಲ, ಹಂಗತೆ ಟೇಸ್ಟಾಗಿ ಮಾಡ್ಬೋದು. ಹೊರಗೆ ತಿನ್ನೋದೆಲ್ಲ ಕಡಿಮೆ ಮಾಡಿರಿ. ನೀವೇನ್ರ ಯಾವ್ದಾರ ದೊಡ್ಡ ದೊಡ್ಡ ಸಿಟಿ ಒಳಗೆ ಇರ್ತೀರಿ ಅಂದ್ರೆ, ಕೆಲ್ಸಕ್ಕೆ ಬಂದಿರ್ತೀರ ಅಂದ್ರೆ ಹೊರಗೆಲ್ಲ ತಿನ್ನೋದು ಕಡಿಮೆ ಮಾಡೋಕು, ಮನ್ಯಾಗ ಕಮ್ ಕಮ್ ಒಂದು ಮಾಡ್ಕೊಂಡು ತಿನ್ಬೇಕಷ್ಟ. ಸಿಂಪಲ್ ಬಾತ್ ನೀವು ಹೇಳ್ಬೇಕಂದ್ರೆ. ಈಗ ಅದನ್ನೆಲ್ಲ ಯಾಕೆ ರೆಡಿ ಮಾಡಿದ ಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಕೊತ್ತಂಬರಿ ಸ್ವಚ್ಛಗೆ ತೊಳೆದು ಕ್ಲೀನ್ ಮಾಡಿ ಒಂದು ಸ್ವಲ್ಪ ಒಂದು ಇಡಿಯಷ್ಟು ಕ್ಲೀನ್ ಮಾಡಿ ಹಿಂಗತೆ ಹೆಚ್ಚಿ ಇಟ್ಕೋಬೇಕು. ಇದನ್ನ ಹೆಚ್ಚಿ ಅದಕ್ಕೆ ಹಾಕ್ಬೇಕು ಸೀದಾ. ಎಷ್ಟೇ ನೋಡ್ರಿ ಚಿಕನ್ ಮಾಡಿ ಸಿಂಪಲ್ಲು, ಹಂಗೆ ಹಿಂಗೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಏನು ದೊಡ್ಡಗದಿಲ್ಲ ಅದ್ರಾಗ. ಇದನ್ನು ವೀಡಿಯೋ ಫಾಲೋ ಮಾಡಿರಿ. ಆ ಫಾಲೋ ಮಾಡ್ಕೊಂಡು ನಾನು ಹೆಂಗೆ ಮಾಡಿ ಹಂಗೆ ಮಾಡಿಬಿಡ್ರಿ, ಚಿಕನ್ ಮಾತ್ರ ಮಸ್ತ್ ಆಗುತ್ತೆ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಬೈ ಬಾಯ್.